ಕಾಲುಜಾರಿ ಬಾವಿಗೆ ಬಿದ್ದ ಎತ್ತು ಸುರಕ್ಷಿತವಾಗಿ ರಕ್ಷಿಸಿದ ಅಗ್ನಿಶಾಮಕ ದಳ. ಬಾವಿಗೆ ಬಿದ್ದ ಎತ್ತುವೊಂದನ್ನು ಅಗ್ನಿಶಾಮಕ ದಳದ ರಕ್ಷಣಾ ಸುರಕ್ಷಿತವಾಗಿ ರಕ್ಷಿಸಿ ಉಳಿಸಿದ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳಿ ಗ್ರಾಮದಲ್ಲಿ ನಡೆದಿದೆ. ಕಾಲುಜಾರಿ ಬಾವಿಗೆ ಬಿದ್ದಿದ್ದ ಎತ್ತನ್ನು ಸುರಕ್ಷಿತವಾಗಿ ಮೇಲೆತ್ತಲು 2 ಗಂಟೆಗೂ ಅಧಿಕ ಕಾಲ ರಕ್ಷಣಾ ಕಾರ್ಯಾಚರಣೆ ನಡೆಸಿದ ಅಥಣಿ ಅಗ್ನಿಶಾಮಕ ದಳದ ಸಿಬ್ಬಂದಿಯ ಕಾರ್ಯ ರೈತರು ಹಾಗೂ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಐಗಳಿ ಗ್ರಾಮದ ಗುರಪ್ಪ ಮಲ್ಲಪ್ಪ ಅಥಣಿಯವರ ಜಮೀನಿನಲ್ಲಿ ನೀರು ತುಂಬಿದ 30 ಅಡಿ ಅಗಲದ 35 ಆಳದ ಬಾವಿಗೆ ಎತ್ತು ಕಾಲು ಜಾರಿ ಬಿದ್ದಿದ್ದು, ಇದನ್ನು ಗಮನಿಸಿದ ಗುರಪ್ಪ ಮಲ್ಲಪ್ಪ ಅಥಣಿ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದರು. ರಕ್ಷಣಾ ಕಾರ್ಯಕ್ಕೆ ಮುಂದಾದ ಠಾಣಾ ಸಿಬ್ಬಂದಿಗಳು ಅಥಣಿ ಅಗ್ನಿಶಾಮಕ ದಳದೊಂದಿಗೆ ಎತ್ತನ್ನು ರಕ್ಷಿಸಿದ್ದಾರೆ. ಈ ವೇಳೆ ಅಗ್ನಿಶಾಮಕ ಠಾಣಾಧಿಕಾರಿ RK Samboji, ಸಿಬ್ಬಂದಿಗಳಾದ ಅನಿಲ್ ಬಿ ಬಡಚಿ, ಮಲ್ಲಿಕಾರ್ಜುನ್ ಕುಂಬಾರ್, ಶಿವಾನಂದ್ ಪೂಜಾರಿ, ಪ್ರಕಾಶ್ ಅಲಿಶೆಟ್ಟಿ ಮುಂತಾದವರು ರಕ್ಷಣಾ ಕಾರ್ಯಾಚರಣೆಯಲ್ಲಿ ಇದ್ದರು. Bharatesh Nidoni, JK news Kannada, Athani.